ಹಾಯ್ ಫ್ರೆಂಡ್ಸ್, ನಿನ್ನೆ ನೈಟು ಅರೌಂಡ್ 12:30 ಆ ಥರ ನಮ್ಮ ತೋಟಕ್ಕೆ ಫುಲ್ ಹಂದಿ ನುಗ್ಗಿ ಬಾಳೆ ಗಿಡನೆಲ್ಲ ಹಾಳು ಮಾಡಿಬಿಟ್ಟಿದೆ. ತೋರಿಸ್ತೀನಿ ಬನ್ನಿ. ನಿನ್ನೆ ಅರೌಂಡ್ 9, 9:30 ಥರ ಬಂದಿದ್ದು ಗೊತ್ತಾಗಿ ನಮಗೆ ಅದನ್ನು ಓಡಿಸಿದ್ದೀವಿ ಹಂದಿನ, ಆಯಿತಾ. ಓಡಿಸಿದ್ರೂ ಮತ್ತೆ ಬಂದು ಬಾಳೆ ಗಿಡನೆಲ್ಲ ಹಾಳು ಮಾಡಿದ್ದಾವೆ. ನೋಡಿ, ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು. ಇದು ನೋಡಿ, ಹೆಂಗೆ ಎಲ್ಲ ಸಿಗ್ದಾಕಿದೆ ಅಂತ ನೋಡಿ, ಆಯಿತಾ. ನೋಡಿ, ಇಲ್ಲೊಂದು ಗಿಡನೂ ಹಂಗೆ ಮಾಡಿದ್ದಾವೆ. ನೋಡಿ ಯಾವ ಥರ ಸಿಗಿದ್ದಾವೆ ಅಂತ ನೋಡಿ. ತುಂಬ ಮಾಡಿದ್ದಾವೆ ಈ ಥರ. ಇದಕ್ಕೆಲ್ಲ ಒಂದು ಪರಿಹಾರ ಅಂತಲೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿತ್ತು ಗಿಡ. ಎವ್ರಿ ಟೈಮು ಹಿಂಗೆ ಆಗುತ್ತೆ. ಇಲ್ಲಿ ನೋಡಿ, ತಿನ್ನ ಶುರು ಮಾಡಿದ್ವು, ಇನ್ನೇನು ಇದನ್ನು ಬೀಳಿಸ್ತಿದ್ರು ಸ್ವಲ್ಪ ಟೈಮ್ಗೆ. ಅಲ್ಲಿ ತನಕ ನಮಗೆ ಎಚ್ಚರ ಆಗಿ ನಾವು ಬಂದ್ವಿ. ನಮ್ಮನೆ ನಾಯಿ ಫುಲ್ ಕೂಗ್ತಾ ಇತ್ತು, ಸೊ ಗೊತ್ತಾಗಿ ಬಂದ್ವಿ. 3 ಗಿಡ ಹೋಗಿದೆ, ಆ ಕಡೆನೂ ತುಂಬ ಹೋಗಿದೆ. ಇದಕ್ಕೆ ಈ ಥರ ಬಲೆ ಹಾಕಿದ್ದೀವಿ, ಆದ್ರೂ ಎಲ್ಲಿಂದ ಬಂತು ಅಂತಲೇ ಗೊತ್ತಾಗ್ತಿಲ್ಲ. ನೋಡ್ಬೇಕು ಇವಾಗ.